ನಮಸ್ಕಾರ. ನೋಡಿ, ನಿಮಗೆ ಎಷ್ಟೇ ಲಕ್ಷ ಕೋಟಿ ಸಾಲುಗಳಿದ್ರೂ ಖಂಡಿತವಾಗ್ಲೂ ಕೇವಲ ಒಂದು ದಿನದಲ್ಲಿ ಸಾಲ ತೀರ್ಬಿಡುತ್ತೆ. ಈ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ಸನ್ನಿಧಿಯಲ್ಲಿ ಈ ಒಂದು ಸೇವೆನ ಮಾಡಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಖಂಡಿತವಾಗ್ಲೂ. ಯಾವುದಪ್ಪ ಅದು ಸೇವೆ ಅಂತ ಹೇಳ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ರಾಘವೇಂದ್ರ ಸ್ವಾಮಿ ಅವರ ಪವಾಡನೇ ಅಂಥದ್ದು, ರಾಯರ ಪವಾಡನೇ ಅಂಥದ್ದು. ಯಾಕೆಂದರೆ ಈ ಕಲಿಯುಗದಲ್ಲಿ ರಾಘವೇಂದ್ರ ಸ್ವಾಮಿ ಪವಾಡ ಸ್ವಲ್ಪ ಸಿಕ್ಕಾಪಟ್ಟೆ ಭಾಳನೇ ಇದೆ. ಯಾಕೆಂದರೆ ಅದು ಆ ರಾಯರನ್ನ ನಂಬಿದವರಿಗೆ ಮಾತ್ರ ಗೊತ್ತು ಆ ರಾಯರ ಪವಾಡ ಏನು ಅಂತ. ನಿಮಗೆ ಎಷ್ಟೇ ಲಕ್ಷ ಕೋಟಿ ಸಾಲುಗಳಿರಲಿ, ಆ ಸಾಲ ಕೇವಲ ಒಂದು ದಿನದಲ್ಲಿ ತೀರೋ ಹಾಗೆ ಮಾಡೇ ಮಾಡ್ತಾರೆ ರಾಯರು. ಅದು ಹೇಗೆ ಅಂತ ಹೇಳ್ತೀನಿ, ಯಾವ ಸೇವೆ ಮಾಡಿಸ್ಬೇಕು ಮಂತ್ರಾಲಯದಲ್ಲಿ ಅಂತ. ಅದಕ್ಕಿಂತ ಮುಂಚೆ ನೋಡಿ, ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ನಿಮಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ, 6ನೇ ಮನೆ ಬಂತು ಅಂದರೆ ನಾನು ಪದೇ ಪದೇ ವಿಡಿಯೋದಲ್ಲಿ ಹೇಳ್ತಿರ್ತೀನಿ, ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಸಮಸ್ಯೆಗಳು, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ನೀವು ಇಸ್ಕೊಂಡಿದ್ರೆ ಅವ್ರಿಗೆ ಕೊಡೋಕ್ಕಾಗಲ್ಲ. ಮತ್ತು ಈ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಸಪ್ರೇಷನ್ನು, ದೂರ ದೂರ ಡೈವರ್ಸು, ಈ ಬಿಸ್ನೆಸ್ಸುಗಳಿಗೆ ವ್ಯಾಪಾರಕ್ಕೆ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡ್ಕೊಂಬಿಡ್ತೀರಾ. ಅದೊಂದೆಲ್ಲ ಉದ್ಯೋಗದ ರಿಲೇಟೆಡ್ ಸಮಸ್ಯೆಗಳು ಎಲ್ಲ ರಿಲೇಟೆಡ್ಸ್ ಬಂದುಬಿಡುತ್ತೆ. ಎಸ್ಪೆಷಲಿ ಫೈನಾನ್ಷಿಯಲ್ ಟ್ರಬಲ್ಸ್, ಹಣಕಾಸಿನ ಸಮಸ್ಯೆಗಳು, ತೊಂದರೆಗಳು. ಈ ಸಮಸ್ಯೆಗಳೆಲ್ಲ ಬಂದಾಗ ಮನುಷ್ಯ ವಿಲ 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 ಒದ್ದಾಡೋ ಪರಿಸ್ಥಿತಿಗಳು ಬಂದುಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚರದಿಂದ ಇರ್ರಿ. ಒಂದು ಅದಕ್ಕೆ ಹೇಳ್ತಿರ್ತೀನಿ, ಜ್ಯೋತಿಷ್ಯ ಕಲ್ತ್ಕೊಂಬಿಡಿ. ನಾನು ಪದೇ ಪದೇ ವಿಡಿಯೋದಲ್ಲಿ ಹೇಳ್ತಿರ್ತೀನಿ, ಯೂನಿವರ್ಸಿಟಿಗಳಲ್ಲಿ ಕಲ್ತ್ಕೊಳ್ಳಿ ಜ್ಯೋತಿಷ್ಯನ. ನಿಮ್ಮ ಹೆಂಡ್ತಿದು, ನಿಮ್ಮ ಗಂಡಂದು, ನಿಮ್ಮ ಮಕ್ಕಳದು, ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ, ನಿಮ್ಮ ಅಪ್ಪ ಅಮ್ಮಂದು, ಅಳಿಯಂದು ಸೊಸೆದು ಎಲ್ಲ ನೋಡಿಕೊಂಡು ಸುಖವಾಗಿ ಬದುಕಿ. ಅದನ್ನೇ ನಾನು ಹೇಳ್ತಾ ಇರ್ತೀನಿ. ಕಲ್ತ್ಕೊಳ್ಳಿ, ನಿಮಗೋಸ್ಕರ ನೀವು ಕಲ್ತ್ಕೊಳ್ಳಿ. ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋಗೋದು ತಪ್ಪುತ್ತಲ್ವಾ, ಫೋನ್ ಮಾಡೋದು ತಪ್ಪುತ್ತೆ ತಾನೇ. ಆರಾಮಾಗಿ ಕಲ್ತ್ಕೊಂಡು ನಿಮ್ಮದು ನೀವು ನೋಡಿಕೊಂಡು ಸುಖವಾಗಿ ಬದುಕಿ ಅಂತ ಹೇಳಲಿಕ್ಕೆ ನಾನು ಪ್ರಯತ್ನಗಳು ಮಾಡ್ತಿರ್ತೀನಿ.
ಇವಾಗ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ಸನ್ನಿಧಿಯಲ್ಲಿ ಈ ಒಂದು ಸೇವೆ ಮಾಡಿಸಿದರೆ ಖಂಡಿತವಾಗ್ಲೂ ಎಷ್ಟೇ ಲಕ್ಷ ಕೋಟಿ ಸಾಲುಗಳಿದ್ದರೂ ಖಂಡಿತವಾಗ್ಲೂ ಒಂದೇ ದಿನದಲ್ಲಿ ತೀರೋಗುತ್ತೆ. ನೀವು ಅದಕ್ಕಿಂತ ಮುಂಚೆ ಒಂದು ಸಂಕಲ್ಪ, ಒಂದು ಹರಕೆ ಮನೆಯಲ್ಲಿ ಮಾಡ್ಕೊಬೇಕು. ಒಂದು ಸಂಕಲ್ಪ, ಒಂದು ಹರಕೆ ಮನೆಯಲ್ಲಿ ಮಾಡ್ಕೊಬೇಕು. ಎಸ್ಪೆಷಲಿ ಹಣಕಾಸಿನ ವಿಚಾರಕ್ಕೆ, ದುಡ್ಡಿನ ವಿಚಾರಕ್ಕೆ, ಸಾಲಬಾಧೆ ವಿಚಾರಕ್ಕೆ, ಬಿಸ್ನೆಸ್ಸಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಕೋಟಿ ಕೋಟಿ ಲಾಸ್ ಮಾಡ್ಕೊಂಬಿಟ್ಟಿರ್ತೀರ. ಸಾಲುಗಳೆಲ್ಲ ತೀರೋದ್ರೆ ಖಂಡಿತವಾಗ್ಲೂ ರಾಯರೇ, ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ ನೋಡಿ, ವರ್ಷದಲ್ಲಿ ಪುಷ್ಯ ನಕ್ಷತ್ರ ಗುರುವಾರ ಬೀಳೋದು ವರ್ಷಕ್ಕೆ 2 ತಿಂಗಳು, ಮ್ಯಾಕ್ಸಿಮಮ್ ಅಂದರೆ 3 ತಿಂಗಳು. ನೀವು ಕ್ಯಾಲೆಂಡ್ರಲ್ಲಿ ನೋಡ್ಕೊಳ್ಳಿ. ನೋಡ್ರಿ, ಈ ವರ್ಷ ಗುರುವಾರ ಪುಷ್ಯ ನಕ್ಷತ್ರ ಬಂದಿರೋದು ಮೇ ತಿಂಗಳು, ಜೂನ್ ತಿಂಗಳಲ್ಲಿ ಬಂದಿದೆ. ಮೇ ತಿಂಗಳು, ಜೂನ್ ತಿಂಗಳು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ವರ್ಷದಲ್ಲಿ 2 ಬಾರಿ ಅಥವಾ 3 ಬಾರಿ ಗುರುವಾರದ ದಿನವೇ ಪುಷ್ಯ ನಕ್ಷತ್ರ ಬೀಳೋದು. ಇಂಥ ಸಂದರ್ಭದಲ್ಲಿ ನೀವು ಸಂಕಲ್ಪ ಮತ್ತು ಹರಕೆ ಮಾಡ್ಕೊಂಡಿರ್ತೀರಲ್ಲ, ಎಸ್ಪೆಷಲಿ ದುಡ್ಡಿನ ವಿಚಾರಕ್ಕೆ, ಹಣಕಾಸಿನ ವಿಚಾರಕ್ಕೆ, ನಿಮ್ಮ ಸಾಲುಗಳೆಲ್ಲ ತೀರ್ದಾದ ನಂತರ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗೆ ಹೋಗಿ ನೀವು ತೂಕ ಎಷ್ಟಿರ್ತೀರೋ, ಎಷ್ಟು ಕೆಜಿ ತೂಕ ಇದು ಇರ್ತೀರೋ, ಸಪೋಸ್ 75 ಕೆಜಿ ತೂಕ ಇದ್ದರೆ 75 ಕೆಜಿಯಷ್ಟು ಕೆಂಪು ಕಲ್ ಸಕ್ಕರೆ ನೀವು ಅಲ್ಲಿ ಕೊಟ್ಟು ಬರಬೇಕಾಗುತ್ತೆ. ಅಥವಾ ಕೆಂಪು ಕಲ್ ಸಕ್ಕರೆಯಿಂದ ನಿಮ್ಮ ದೇಹದ ತೂಕ ಎಷ್ಟು ಕೆಜಿ ಇರ್ತೀರ ಅಷ್ಟು ಕೆಂಪು ಕಲ್ ಸಕ್ಕರೆಯಿಂದ ತುಲಾಭಾರ ಮಾಡಿಸಿ ಅದನ್ನು ದೇವಸ್ಥಾನಕ್ಕೆ ಕೊಟ್ಟುಬಿಡಿ. ಇದು ಸಂಕಲ್ಪ ಹರಕೆ ಮನೆಯಲ್ಲೇ ಹೊತ್ಕೊಬೇಕು. ಖಂಡಿತವಾಗ್ಲೂ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗೆ ಈ ರೀತಿ ಹರಕೆ ಸಂಕಲ್ಪಗಳು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಹರಕೆ ತೀರಿಸೋದು ಯಾವಾಗ? ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ ತೀರಿಸ್ತೀನಿ ಅಂತ ಹರಕೆ ಹೊತ್ಕೊಳ್ಳಿ. ಖಂಡಿತವಾಗ್ಲೂ ಎಷ್ಟೇ ಲಕ್ಷ ಕೋಟಿ ಸಾಲುಗಳಿದ್ದರೂ ಖಂಡಿತವಾಗ್ಲೂ ತೀರೇ ತೀರುತ್ತೆ. ಸೊ ಜಾತಕದಲ್ಲಿ ಇವೆಲ್ಲ ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತೆ. ಜಾತಕ ಏನು ಹೇಳುತ್ತೆ? ಗುಡ್ ಟೈಮ್, ಬ್ಯಾಡ್ ಟೈಮ್ ಅಷ್ಟೇ. ಯಾವ ಜ್ಯೋತಿಷಿಗಳು ದೇವರಲ್ಲ, ಯಾರೂ ಪವಾಡ ಮಾಡಲ್ಲ. ಗುಡ್ ಟೈಮ್, ಬ್ಯಾಡ್ ಟೈಮ್ ಯಾವಾಗ ಅಂತ ಇಂಡಿಕೇಶನ್ಸ್ ಹೇಳ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಸೊ ಈ ರೀತಿ ನೀವು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗೆ ಈ ರೀತಿ ಹರಕೆ ಹೊತ್ಕೊಳ್ಳಿ. ನಿಮ್ಮ ದೇಹದ ತೂಕ ಎಷ್ಟಿರುತ್ತೋ ಅಷ್ಟು ಕೆಂಪು ಕಲ್ಸಕ್ಕರೆಯಿಂದ ತುಲಾಭಾರ ಮಾಡಿಸಿ ಸನ್ನಿಧಿಗೆ ಸಮರ್ಪಣೆ ಮಾಡ್ತೀನಿ ಅಂತ ಹರಕೆ ಹೊತ್ಕೊಳ್ಳಿ. ಖಂಡಿತವಾಗ್ಲೂ ಎಷ್ಟೇ ಲಕ್ಷ ಕೋಟಿ ಸಾಲುಗಳಿದ್ದರೂ ಖಂಡಿತವಾಗ್ಲೂ ರಾಯರು ತೀರೋ ಹಾಗೆ ಮಾಡೇ ಮಾಡ್ತಾರೆ.
ಮಾಡಿಸ್ತಾರೆ ಖಂಡಿತವಾಗ್ಲು. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಎಲ್ಲರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.